ದಾವಣಗೆರೆಯಲ್ಲಿ ನಡೆದ ರಾಮಾಚಾರಿ ಸೀರಿಯಲ್ ಸಂತೆ, ಹೈಸ್ಕೂಲ್ ಮೈದಾನದಲ್ಲಿ ಜನ ಸಾಗರ.
Thank you, thank you very much, thank you. ಆದರೂ ವೈಶಾಖ ಅವರೇ, ನೀವೆಂಥ ಸ್ಟ್ರಾಂಗ್ ವಿಲನ್ ಅಂದರೆ ಇಲ್ಲಿ ತನಕ ಚಾರುನ ಮುಗಿಸೋದಕ್ಕೆ, ಚಾರು ಕ್ಯಾರೆಕ್ಟರ್ನ ತಳ್ಳೋದಕ್ಕೆ ಏನೇನೋ ಪ್ಲಾನ್ ಮಾಡಿದ್ದೀರಾ, ಏನೇನೋ ವೆಪನ್ ಹಿಡ್ಕೊಂಡ್ ಬಂದಿದ್ದೀರಾ. ಅಂಥ ಒಂದು ವೆಪನ್ ದಾವಣಗೆರೆಯಲ್ಲಿ ನಿಮ್ಮನ್ನ ಹುಡ್ಕೊಂಡು ಬಂದಿದೆ. ಯಾವ ವೆಪನ್ ಗೊತ್ತಾ ಅದು?
ಯಾವುದು?
ರೆಡಿನಾ ನೋಡೋದಕ್ಕೆ?
Yes, excite.
ಆ ವೆಪನ್ ನಿಮ್ಮನ್ನ ಮೀಟ್ ಮಾಡ್ಬೇಕಂತ, ಅಂದ್ರೆ ಆ ಆಯುಧ ನಿಮ್ಮನ್ನ ಮೀಟ್ ಮಾಡ್ಬೇಕಂತ.
ದಾವಣಗೆರೆಯ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ಸೀರಿಯಲ್ ಸಂತೆ ನೋಡಲು ಜಮಾಯಿಸಿದ ಸಾವಿರಾರು ಜನರು. ನಗರ ದೇವತೆ ಶ್ರೀ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ನಂತರ ನಗರದ ಪ್ರಮುಖ ರಸ್ತೆಗಳ ಮೂಲಕ ರೋಡ್ ಶೋ ನಡೆಸಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಕಲರ್ಸ್ ಕನ್ನಡದಲ್ಲಿ ಬರುವ ರಾಮಾಚಾರಿ ಧಾರಾವಾಹಿಯ ಚಿತ್ರ ತಂಡ. ನಟ ರಾಮಾಚಾರಿ, ನಟಿ ಚಾರು ಡ್ಯಾನ್ಸ್ಗೆ ರೊಚ್ಚೆದ್ದು ಕುಣಿದ ಬೆಣ್ಣೆನಗರಿ ಜನ. ಮಕ್ಕಳು, ಮಹಿಳೆಯರು, ವೃದ್ಧರು ಸೀರಿಯಲ್ ಸಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಚುಟು ಚುಟು ಅಂತೈತೆ ಸಾಂಗ್ಗೆ ಹೆಜ್ಜೆ ಹಾಕಿದ ರಾಮಾಚಾರಿ, ಚಾರು ಪ್ರೇಕ್ಷಕರ ಜೊತೆಗೆ ಹರಟೆ ಮಾತುಕತೆ ನಡೆಸಿದ ನಿರೂಪಕ ನಿರಂಜನ್ ದೇಶಪಾಂಡೆ. ಹಾಡು ನೃತ್ಯಗಳಿಗೆ ಕುಣಿದು ಕುಪ್ಪಳಿಸಿದ ಬೆಣ್ಣೆನಗರಿ ಜನ. ರಾಮಾಚಾರಿ ಸೀರಿಯಲ್ ಸಂತೆಯನ್ನು ನೋಡಲು ಮುಗಿಬಿದ್ದ ದಾವಣಗೆರೆ ಜನರು. ಪ್ರತಿನಿತ್ಯ ಧಾರಾವಾಹಿ ನೋಡುವ ವೀಕ್ಷಕರು ಹಾಗೂ ನಗರದ ಸುತ್ತಮುತ್ತಲಿನ ವೀಕ್ಷಕರು ಆಗಮಿಸಿದ್ದರು.
ಮೊದಲನೇದಾಗಿ ರಾಮಾಚಾರಿ ಸೀರಿಯಲ್ ಮೇಲೆ, ರಾಮಾಚಾರಿ ಪಾತ್ರದ ಮೇಲೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು ಈ ಸೀರಿಯಲ್ ಶುರುವಾಗಿ, ಅದಕ್ಕೆ ಧನ್ಯವಾದಗಳು. ಆ್ಯಂಡ್ ಈಗ ರಾಮಾಚಾರಿ ಸೀರಿಯಲ್ ಸಂತೆನ ನಾವು ದಾವಣಗೆರೆಯಲ್ಲಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ದಾವಣಗೆರೆ ನಾವು ಇದು ಡಾನ್ಸ್ ಕಾಸ್ಟ್ಯೂಮ್ ಬೇರೆ ಹಾಕಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಫಸ್ಟ್ ಟೈಮ್ 5 ವರ್ಷ ಆದಮೇಲೆ ಕಲರ್ಸ್ ಅವರು ಸೀರಿಯಲ್ ಸಂತೆ ನಮ್ಮ ರಾಮಾಚಾರಿನ ಶುರು ಮಾಡ್ತಾ ಇದ್ದಾರೆ. ಸೊ ಅದು ಒಂದು ಒಳ್ಳೆ ವಿಷಯ. ಜೊತೆಗೆ ರಾಮಾಚಾರಿ ಸೀರಿಯಲ್, I mean ಸಂತೆ ಅನ್ನೋದು ನಮಗೆ ಹೊಸ ವಿಷಯನೇ. ನಂದು ಫಸ್ಟ್ ಸೀರಿಯಲ್ಲು ಮತ್ತು ಅದರಲ್ಲೊಂದು ಸಂತೆ, ಅದರಲ್ಲಿ ನಾನು ಭಾಗಿಯಾಗೋದು ನನಗೆ ಖುಷಿ ಇದೆ. ಒಟ್ಟಿನಲ್ಲಿ ಒಂದು ಹೊಸ ಎಕ್ಸ್ಪೀರಿಯನ್ಸು, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು, ಖುಷಿ ಆಗ್ತಾ ಇದೆ. Thank you.
Sir, Pandu sir, front stage sir ಎಲ್ಲರೂ.
ಅಂದ್ರೆ ಅದೇ ಈಗ ಡಬಲ್ ಕ್ಯಾರೆಕ್ಟರ್ ತುಂಬಾ ಜನ ಕರಗಿಸ್ಕೊಳಕ್ ಆಗ್ತಾ ಇಲ್ಲ. ಅಂದ್ರೆ ಈಗ 1.75 ವರ್ಷದಿಂದ ಒಳ್ಳೆತನ ನೋಡಿ ಈಗ ಅದೇ ವ್ಯಕ್ತಿ ಕೆಟ್ಟದಾಗಿ ನಡ್ಕೋತಾನೆ ಅಂದ್ರೆ ತುಂಬಾ ಜನಕ್ಕೆ ಅದು ಸೆಂಟಿಮೆಂಟ್ಲಿ ಹರ್ಟ್ ಆಗಿದೆ. ಬಟ್ ನಾನು ಅದ್ರ ಬಗ್ಗೆ ಹೇಳೋದಿಷ್ಟೇ, ನಾನೊಬ್ಬ ನಟ. ಅಂದ್ರೆ ನಾನು ನಂಬಿರೋದು ಒಳ್ಳೆತನನ ನೀವು ಚೆನ್ನಾಗಿ ತೋರಿಸ್ಬೇಕು ಅಂದ್ರೆ ಅದಕ್ಕೆ ವಿರುದ್ಧವಾದ ಕೆಟ್ಟತನ ಇರಬೇಕು, ಅದು ಒಂದು. ಇನ್ನೊಂದು, ಒಬ್ಬ ಹೀರೋ ಶಕ್ತಿ ನೀವು ತೋರಿಸ್ಬೇಕು ಅಂದ್ರೆ ವಿಲನ್ ಅಷ್ಟೇ ಶಕ್ತಿಶಾಲಿ ಆಗಿರ್ಬೇಕು. ವಿಲನ್ ಅಷ್ಟು ಶಕ್ತಿ ಇದ್ರೆ ಮಾತ್ರ ಹೀರೋಗೆ ಅವನ ಬೆಲೆ ಸಿಗುತ್ತೆ ಹೀರೋದು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಹೀರೋ ಅಷ್ಟೇ ಶಕ್ತಿಶಾಲಿಯಾದ ವಿಲನ್ನು ಅದೇ ವ್ಯಕ್ತಿ ಮಾಡಿದ್ರೆ ಹೇಗಿರುತ್ತೆ ಅಂತ ನಮ್ಮ ಡೈರೆಕ್ಟರ್ ಯೋಚನೆ ಮಾಡಿದ್ದಾರೆ. ಸೊ ಅದಕ್ಕೆ first of all hats off. ಈ ಥರ ಒಂದು ಹೊಸ ಪ್ರಯತ್ನ ಯಾರೂ ಮಾಡಿಲ್ಲ. ಆ್ಯಂಡ್ ಅಫ್ಕೋರ್ಸ್ ಈಗ ದೊಡ್ಡ ದೊಡ್ಡವರು ಇಟ್ಟಿರೋ ಹೆಜ್ಜೆನ ಮಾರ್ಗದರ್ಶನಿಯಾಗಿ ತಗೊಂಡು ಅವರ ಆಶೀರ್ವಾದದಲ್ಲಿ ನಾನು ನಡೆಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ರಾಜ್ಕುಮಾರ್ ಸರ್ ಅವರು ಡಬಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ, ವಿಷ್ಣುವರ್ಧನ್ ಸರ್ ಅವರು ಡಬಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಅದು ನನಗೆ ಮಾರ್ಗದರ್ಶನ ಅಂತ ಹೇಳ್ಬೋದು. ಆ ಜರ್ನಿಲ್ ನಾ ಇದ್ದೀನಿ ಅಂತ ಹೇಳ್ಬೋದು. Thank you. ಸಿನಿಮಾಲ್ ಆಪರ್ಚುನಿಟಿ ಸಿಕ್ಕಿದೆ. ಅಂದರೆ ಒಂದು ಸ್ಕ್ರಿಪ್ಟಿಂಗ್ ಸ್ಟೇಜಲ್ಲಿದೆ, ಇನ್ನೊಂದು ಎರಡು ಸಿನಿಮಾಗಳು ಇನ್ನೂ ಮಾತುಕತೆ ನಡೀತಾ ಇದೆ, ಕತೆಗಳು ಬರ್ತಾ ಇವೆ. ಕನ್ನಡದಲ್ಲಿ ಮಾಡೋಣ ಅಂತ, ಬೇರೆ ಭಾಷೆ ಬೇಡ ಅಂತ. ಸೊ ಕನ್ನಡ ಸಿನಿಮಾಗಳೇ ಬಂದಿವೆ, ಅದ್ರ ಪ್ರಿಪ್ರೇಷನ್ ನಡೀತಾ ಇದೆ. ಈ ಸೀರಿಯಲ್ ಬೇರೆ, ಸಿನಿಮಾ ಬೇರೆ, ಸೊ ಇದು ಬೇರೆ, ಅದ್ರ ಬೇರೆ ಪ್ರಿಪ್ರೇಷನ್ ನಡೀತಾ ಇದೆ.
ಇವತ್ತು ನಾವು ದಾವಣಗೆರೆಗೆ ನಮ್ಮ ಸೀರಿಯಲ್ ಸಂತೆಗೆ ಬಂದಿದ್ದೀವಿ. ರಾಮಾಚಾರಿ ಕುಟುಂಬ ಸಮೇತ ಬಂದಿದ್ದೀವಿ. ಆ್ಯಂಡ್ ಇವಾಗ ನಾನು ಡಾನ್ಸ್ ಔಟ್ಫಿಟ್ ಅಲ್ಲಿ ಇದ್ದೀನಿ, ಅಂದ್ರೆ ಡಾನ್ಸಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ ಅಷ್ಟೇ. ಚಾರು ಬಗ್ಗೆ ನಿಮಗೆ ಗೊತ್ತೇ ಇದೆ, ಫಸ್ಟ್ ಫುಲ್ ರಗಡ್ ಆಗಿದ್ದ ಚಾರು ಇವಾಗ ರಾಮಾಚಾರಿ ಪ್ರೀತಿಲಿ ಬಿದ್ದು ಎಷ್ಟು ಸಾಫ್ಟ್ ಆಗಿ ಎಷ್ಟು ಪ್ರೀತಿಯಿಂದ ಇರ್ತಾಳೆ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ಅದೇ ತರ ಪ್ರೀತಿಲಿದ್ದು ನನ್ನ ರಾಮಾಚಾರಿನ ಇವಾಗ ಮದ್ವೆನೂ ಆಗಿದ್ದೀನಿ, ಮದ್ವೆ ಆಗಿ ನಮ್ಮ ಅತ್ತೆ ಮನೇಲಿದ್ದೀನಿ. ಸೊ ಎಲ್ಲಾರ್ನು ಒಟ್ಟಿಗೆ ಸೇರಿಸಿ ಕರ್ಕೊಂಡ್ ಬಂದಿದ್ದೀನಿ ಸೀರಿಯಲ್ ಸಂತೆಗೆ. ಎಲ್ರೂ ಬಂದಿದ್ದೀವಿ ನಾವು ಕುಟುಂಬ ಸಮೇತ. ದಾವಣಗೆರೆಗೆ ಬಂದಿದ್ದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ದಾವಣಗೆರೆಯಲ್ಲಿ ತುಂಬಾ ಆಡಿಯನ್ಸ್ ಇದ್ದಾರೆ. ಅಂದ್ರೆ ಎಷ್ಟು ಪ್ರೀತಿ ಕೊಡ್ತಾರೆ ಅಂದ್ರೆ ಅಷ್ಟೇ ಸ್ವೀಟ್. ಅಂದ್ರೆ ಜನ ಎಲ್ಲ ಇದ್ದಾರಲ್ಲ, ಹೇಗೆ ಅಂದ್ರೆ ಅನ್ಯೋನ್ಯತೆ ಇದೆಯಲ್ಲ, ಲೈಕ್ ನಾನು ನೋಡಿರ್ಲಿಲ್ಲ, ಅಂದ್ರೆ ಸ್ವಲ್ಪ ರೂಡ್ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಎಲ್ರು ಅಂದ್ರೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ, ನಾನು ಮೊನ್ನೆ ಎಲ್ಲ ದೋಸೆ ತಿನ್ನೋದಕ್ಕೆ ಅಂತ ನಿನ್ನೆ ದೋಸೆ ತಿನ್ನೋಕೆ ಅಂತ ಹೋದ್ವಿ. ಅವಾಗ್ಲೂ ಅಂದ್ರೆ ಏನೋ ಮಾತು ಬಂತು, they will like ಅಲ್ಲೆಲ್ಲ ಸಾಲ್ವ್ ಮಾಡ್ಕೊಂಡ್ರು. ಎಷ್ಟು ಪ್ರೀತಿಯಿಂದ ಇರ್ತಾರೆ ಅಂದ್ರೆ ದಾವಣಗೆರೆಯವರು, ತುಂಬಾ ಖುಷಿ ಆಯ್ತು. ಆಮೇಲೆ ದಾವಣಗೆರೆಯಲ್ಲಿ ಬಿಸಿ ಬಿಸಿ ಬೆಣ್ಣೆ ದೋಸೆ ತಿಂದ್ವಿ ಬಂದ ಹಾಗೆ. ತಂದ್ಕೊಟ್ರು, ಯಾರೋ ಯಾರೋ ಫ್ಯಾನ್ಸೇ ತಂದ್ಕೊಟ್ರು, ಅದು ತುಂಬಾ ಖುಷಿ ಆಯ್ತು ತಿಂದು. ಅಂದ್ರೆ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದಲ್ವಾ, ಅದಕ್ಕೆ ದಾವಣಗೆರೆಯವರ ಪ್ರೀತಿ ಎಲ್ಲ ಸೇರಿಸಿ ತಂದಾಗಿತ್ತು. It was so good. ಇಲ್ಲಿ ಬಂದು ನಮ್ಮ ದಾವಣಗೆರೆಯವ್ರ ಜೊತೆ ನಮ್ಮ ಸ್ಟೇಜ್ ಶೇರ್ ಮಾಡ್ಕೊಳ್ತಿರೋದು, ನಮ್ಮ ಒಂದು ಕಾರ್ಯಕ್ರಮನ ಇಲ್ಲಿ ಇಟ್ಕೊಂಡಿರೋದು ತುಂಬಾ ಖುಷಿ ವಿಷಯ. ಇಷ್ಟೇ ಅಂದ್ರೆ ಜಾಸ್ತಿ ನಾವು ಎಷ್ಟು ಪ್ರೀತಿ ಕೊಡ್ತೀವಿ ಅದಕ್ಕಿಂತ ಜಾಸ್ತಿ ಪ್ರೀತಿ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದೀವಿ.
ನಮ್ಮ ಸೀರಿಯಲ್ ಸಂತೆ ಸಕ್ಸಸ್ಫುಲ್ ಆಗಿ ಆಗ್ಲಿ ಅಂತ ನಾನು ಬಯಸ್ತೀನಿ ಅಷ್ಟೇ. ನಾವೀಗ ನಾನು ರಾಮಾಚಾರಿ ಒಂದು ಪರ್ಫಾರ್ಮ್ ಮಾಡ್ತಿದ್ದೀನಿ, ನಾನೊಂದು ಪರ್ಫಾರ್ಮ್ ಮಾಡ್ತಿದ್ದೀನಿ, ನನ್ನ ತಂಗಿಯವರು ಎಲ್ಲರೂ ಪರ್ಫಾರ್ಮ್ ಮಾಡ್ತಿದ್ದೀವಿ. ಎಲ್ಲರೂ ಖುಷಿ ಖುಷಿಯಿಂದ ನೋಡ್ಲಿ ಆ್ಯಂಡ್ ನಾವು ಅಷ್ಟೇ ಬಯಸೋದು ನಮ್ಮ. ಹಾಂ, ಅದು ನನ್ಗೆ ಗೊತ್ತಿಲ್ಲ, ಅದು ನಮ್ಮ ಡೈರೆಕ್ಟರ್ನ ಕೇಳಬೇಕು ನೀವು. ಆದ್ರೆ ಅದೇ ಚಾರುವಾಗಿ ಹೇಳ್ಬೇಕು ಅಂದ್ರೆ ನನ್ಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಮೌನ ಆಗಿ ಹೇಳ್ಬೇಕಂದ್ರೆ ಹೇಳ್ತೀನಿ ಏನ್ ಹೇಳ್ಬೇಕು ಅಂತ ಅಷ್ಟೇ.
ಇಲ್ಲ, ಬೆಣ್ಣೆ ದೋಸೆ ತಿನ್ನಕ್ಕೆ ಇನ್ನೂ ಅವಕಾಶ ಆಗಿಲ್ಲ, ನೀವು ನಂಬಲ್ಲ. ಇವತ್ತು ಈವೆಂಟ್ ಇದೆ, ಬೆಣ್ಣೆ ದೋಸೆ ತಿನ್ಬೇಕು ಅಂದ್ರೆ ನಾನು ನಾಳೆ ಕೂಡ ಇಲ್ಲೇ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಇದೆಲ್ಲ ನೋಡಿ ಸುತ್ತಾಡ್ಕೊಂಡು ಒಂದಷ್ಟು ಮಠಗಳಿಗೆ ಹೋಗಿ ಬೆಣ್ಣೆ ತಿನ್ಕೊಂಡು, ಸಾಧ್ಯ ಆದರೆ ನಮ್ಮ ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಮೀಟಾಗಿ, ಇದೆಲ್ಲ ಆಸೆಗಳಿದೆ. ನೋಡೋಣ ಯಾವ್ದು ಈಡೇರುತ್ತೆ ಗೊತ್ತಿಲ್ಲ ನನಗೆ. ಯಾವ ಜರ್ನಿ ಸರ್? ನಿರೂಪಣೆ ಜರ್ನಿ ಒಂಥರ ಫ್ಯಾಕ್ಟ್ರಿ ಥರ ಇದೆ ನನಗೆ. ಯಾವ್ದು ಬಂತು ಹೋಯ್ತು ಗೊತ್ತಾಗಲ್ಲ. ಒಟ್ನಲ್ಲಿ ನಮ್ಮ ಜವಾಬ್ದಾರಿ ಏನು, ನಮ್ಮ ಪಾಲಿಗೆ ಯಾವುದೇ ಬಂದರೂ ಹೋಗಬೇಕು, ಮನರಂಜಿಸ್ಬೇಕು, ನನ್ನ 100% ಕೊಡಬೇಕು, ನನ್ನ ಮನಸ್ಸಿಗೆ ತೃಪ್ತಿ ಆಗಬೇಕು. ಇದಿಷ್ಟನ್ನು ಚಾಚು ತಪ್ಪದೆ ಹೋಗ್ತೀನಿ, ಮಾಡ್ತೀನಿ, ಬರ್ತೀನಿ. ಸೊ ಇದಂತ ನನಗೆ ಕೆಲಸ, ವೃತ್ತಿ ಅಷ್ಟೇ, ನಂಗೆ ಬೇರೆ ಇನ್ನೇನು ಸ್ಪೆಷಲ್ ಅಂತ ಅನ್ಸಲ್ಲ. ಬಟ್ ನನಗೆ ನಿಜವಾಗ್ಲೂ ಸ್ಪೆಷಲ್ ಅನ್ನಿಸ್ತಾ ಇರೋದು ಇತ್ತೀಚೆಗೆ ಈ TV ಇದೆಲ್ಲ ಹೊರತುಪಡಿಸಿ ನನ್ನ ಯೂಟ್ಯೂಬ್ ಮಾಡ್ಕೊಂಡಿರೋದು ನನಗೆ ಹೊಸದಾಗಿದೆ. ಅಲ್ಲೊಂಥರ ಹೊಸ ಜರ್ನಿ ಸ್ಟಾರ್ಟ್ ಆಗಿದೆ. ನೀವು ನಂಬಲ್ಲ, ಇಲ್ಲೂ ಮೈಕ್ ಇಟ್ಕೊಂಡೇ ಬರ್ತೀನಿ. ಅಲ್ಲಿ ಹಿಂದ್ಗಡೆ ನೋಡಿ ನಂದೊಂದು ಕ್ಯಾಮ್ರಾ ಇದೆ, ಅಲ್ಲೂ ಇದು ವ್ಲಾಗಲ್ಲೇ ಬರ್ತಾ ಇದೆ. ಸೊ ಇದೊಂಥರ vlogging, actually I am enjoying. ನಾನು TV ಆಯಿತು, ಸಿನಿಮಾ ಆಯಿತು, ರೇಡಿಯೋ ಆಯಿತು, ಇದೆಲ್ಲ ಆದಮೇಲೆ ನಾನು ನೋಡ್ತಾ ಇದ್ದೆ ಯಾರ್ಯಾರು ಎಲ್ಲ ಹೊಸಬ್ರು ಹುಡುಗರೆಲ್ಲ ಫುಲ್ ಸೆಲೆಬ್ರಿಟಿಗಳಾಗ್ತಾರೆ, ಏನಕ್ಕೆ ಅಂದ್ರೆ ಯೂಟ್ಯೂಬ್ ಅಂತ. ಇದೊಂದು ಬಿಟ್ಟಿದ್ದೆ ಬೇಡ ಬಿಡೋದು ಅಂತ ಅದನ್ನು ಶುರು ಮಾಡ್ಕೊಂಡ್ಬಿಡೀನಿ. ಸೊ ರಾಮಾಚಾರಿ ಇವತ್ತು ಸಂತೆ ನಡೀತಾ ಇದೆ, ಇದು ಕೂಡ ನನ್ನ ವ್ಲಾಗಲ್ಲಿ ಕವರ್ ಆಗ್ತಾ ಇದೆ. ಎಸ್, ಆ್ಯಕ್ಚುಲಿ ಈಗ ನೆಕ್ಸ್ಟ್ ಪ್ರಾಜೆಕ್ಟ್ ಅಂತಂದರೆ ಅಫ್ಕೋರ್ಸ್ ಸಾಕಷ್ಟು ಚಾನಲ್ಗಳಿಂದ ಅವಕಾಶ ಬಂದಿರೋದು ನಿಜ. ಬಟ್ ನನಗೇನು ಅಂದರೆ ಒಂದು ಕಲರ್ಸ್ ನನ್ನ ತವರು ಮನೆ. ನನಗೆ ಟಿವಿನಲ್ಲೇ ಮದುವೆ ಮಾಡಿದ್ದೆಲ್ಲೂ ಹಿಸ್ಟ್ರಿನೇ ಇಲ್ಲ, ನಾನು ಮದುವೆ ಮಾಡಿದ ಚಾನಲ್ ಕಲರ್ಸು. ಹಾಗಾಗಿ ಇದಕ್ಕೆ ಸದ್ಯಕ್ಕೆ ಲಾಯಲ್ ಆಗಿದ್ದೀನಿ. ಸೊ ಬಿಗ್ ಬಾಸ್ ಅಂತ ಒಂದು ದೊಡ್ಡ ಶೋ ಬರ್ತಾ ಇರೋದ್ರಿಂದ ಒಂದು ಸ್ವಲ್ಪ ಬ್ರೇಕ್ ಆಗಿದೆ ಅಷ್ಟೇ. ಸೊ ಬಿಗ್ ಬಾಸ್ ಮುಗಿತಾ ಇದ್ದ ಹಾಗೆ ಇದನ್ನ ಹೇಳ್ಬೇಕು ಇಲ್ಲ ಗೊತ್ತಿಲ್ಲ, ಬಟ್ ಎರಡೆರಡು ಹೊಸ ಶೋ ಬರ್ತಾ ಇದೆ. ಯಾವುದು ಏನು ಅನ್ನೋ ನಿರೀಕ್ಷೆಯಲ್ಲಿ ನೀವೆಲ್ಲರೂ ಇರಿ. ಬಟ್ ಧಮಾಕೆದಾರಾಗಿ ಇಡೀ ಕರ್ನಾಟಕ ಸೂಪರ್ ಡೂಪರ್ ಖುಷಿ ಪಡುವಂಥ ಎರಡು ಹೊಸ ಹೊಸ ಶೋ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಸರ್, ಅದೇ ಹೇಳಿದೆ, ದಾವಣಗೆರೆ ಒಂದು ನನಗೆ ಮನಸ್ಸಿಗೆ ತುಂಬ ಹತ್ರ, ಮತ್ತು ಇನ್ನೊಂದೇನೆಂದ್ರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಹತ್ರ. ಯಾಕೆ ನಾನು ಅಗದಿ ಹುಬ್ಳಿ ಅವ. ಸೊ ಹುಬ್ಳಿಗೆ ಹೋಗ್ಬೇಕಂತಂದ್ರೆ ಮತ್ತೆ ಇದನ್ನ ಹಾಕೊಂಡು ಹೋಗ್ಬೇಕು. ಸೊ ಹಾಗಾಗಿ ದಾವಣಗೆರೆ ನನಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನೋಡಿ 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 ರೂಢಿ. ಬಟ್ ಒಂದು ವಿಚಾರ ನಾನು ಹೇಳಲೇಬೇಕು, ಭಾಳ ಕೆಟ್ಟದಾಗಿತ್ತು ರೋಡು ಮುಂಚೆ, ನನಗೆ ಕೆಟ್ಟ ರಕ್ತ ಕುದಿಯೋದು. ಬಟ್ ಇವತ್ತು ಬರ್ಬೇಕಾದ್ರೆ ನೀವು ನಂಬಲ್ಲ ಎಷ್ಟು ಖುಷಿಯಾಗಿ ಬಂದಿದ್ದೀನಿ ಅಂದರೆ, ಇದೇನು ಗುರು ದಾವಣಗೆರೆನ ಸಿಂಗಾಪುರ ಅನ್ಸ್ಬಿಡ್ತು ನನಗೆ. ಅದೇ ಗೊತ್ತಿಲ್ಲ, ನಾನು ಓಡಾಡಿರೋ ರೋಡಂತೂ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಗ್ರೇಟ್ ಡೆವಲಪ್ಮೆಂಟ್ ಅಂತಲೇ ಹೇಳ್ತೀನಿ. ಸರ್ಕಾರ ಯಾರದೇ ಇರಲಿ, ಅದ್ರ ಬಗ್ಗೆ ನಾನು ಪರ ವಿರೋಧ ಅಂತಲ್ಲ, ಬಟ್ ಓವರ್ ಆಲ್ ಡೆವಲಪ್ಮೆಂಟ್ ಅಂತ ತೊಗೊಂಡ್ರೆ ತುಂಬ ಒಳ್ಳೊಳ್ಳೆ ಡೆವಲಪ್ಮೆಂಟ್ ಆಗಿದೆ. Roads are looking beautiful and ಇಲ್ಲಿ ಜನರು ಸ್ವೀಟ್ ಆಗಿದ್ದಾರೆ, ಬೆಣ್ಣೆ ಅಷ್ಟೇ ಮೃದುವಾದ ಸ್ವಭಾವ. ಸೊ ಇದೆಲ್ಲದೂ ನಂಗೆ ತುಂಬ ಇಷ್ಟ ಆಗಿದೆ. ಜನದ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್, ಐಡಿಯಾ ಇಲ್ಲ, ಯಾಕಂದ್ರೆ ನಾವೆಲ್ಲ ಬ್ಯಾಕ್ ಸ್ಟೇಜ್ ಇದೀವಿ. ಯಾಕಂದ್ರೆ ಒಂದು ಸಲ ನಾವು ಇವಾಗ ಅಲ್ಲಿ ಹೋದ್ರೆ ಮತ್ತೆ ಅಲ್ಲಿ ಎಲ್ಲರಿಗೂ ಕ್ರೌಡ್ ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ. ನಾವು ಸುಮ್ಮನೆ ಸ್ಟೇಜ್ ಹಂಗಿದೆ ನೋಡಕ್ ಹೋಗಿದ್ದೆ, ಆಗಲೇ ಒಂದಷ್ಟು ಜನ ಬಂದು ಫೋಟೋ ಅದು ಇದು ಅಂತೆಲ್ಲ ಬಂದರು. ಪಾಪ ಅಲ್ಲಿರೋ ಪೊಲೀಸರು ನನಗೆ ಸರಿಯಾಗಿ ಬೈದರು, ಸರ್ ನೀವು ಬರೋದ್ರಿಂದನೇ ಇಲ್ಲಿ ಸುಮ್ಮನೆ ನಮಗೆ ಅಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಹೋಗಿ ಒಳಗೆ ಅಂದರು. ಹೌದಾ ಸರ್, thank you sir ಅಂದ್ಬಿಟ್ಟು ನಾನು ಒಳಗಡೆ ಬಂದೀನಿ. ಸೊ ಇನ್ನೇನಿಲ್ಲ, ಡೈರೆಕ್ಟಾಗಿ ಸ್ಟೇಜ್ ಮೇಲೆ ಹೋದಾಗಲೇ ನೋಡೋದು. ಸರ್ ಇನ್ನೊಂದು ಏನು ಗೊತ್ತಾ, ಜನ ಎಷ್ಟು ಜನ ಬರಲಿ ಸರ್, ಅಲ್ಟಿಮೇಟ್ಲಿ ಇಡೀ ಕರ್ನಾಟಕ ನೋಡುತ್ತೆ, ಇಡೀ ಕೋಟ್ಯಾಂತರ ಕನ್ನಡಿಗರು ಟಿವಿನಲ್ಲಿ ನೋಡ್ತಾರಲ್ವಾ. ಸೊ ಹಾಗಾಗಿ ನಾವು ಒಬ್ಬರಿದ್ರು ಅಷ್ಟೇ ಶ್ರದ್ಧೆಯಿಂದ ಮಾಡ್ತೀವಿ, ಲಕ್ಷ ಜನ ಇದ್ರು ಹಂಗೆ ಮಾಡ್ತೀವಿ. ಸೊ ಬಟ್ ದಾವಣಗೆರೆಯಲ್ಲಿ ತುಂಬ ಜನ ಬಂದಿದ್ದಾರೆ ಅಂತ ಗೊತ್ತು ನನಗೆ. So wish you all the best ನಮಗೆ ಹೇಳ್ಕೊತಾ ಇದ್ದೀನಿ. And Davanagere, I love you, thank you.